ಫ್ರೆಂಡ್ಸ್, ನಮಗೂ ಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಯೊಬ್ಬ ಮಹಿಳೆಯರ ಬ್ಯಾಂಕ್ ಖಾತೆಗೆ 15,000 ರೂಪಾಯಿ ಬಂದು ಸೇರುತ್ತೆ ಅಂತ ಕೇಂದ್ರ ಸರ್ಕಾರದಿಂದ ಘೋಷಣೆ ಆಗಿದೆ. ಸೊ ಹಾಗಿದ್ರೆ ಯಾವ್ಯಾವ ಮಹಿಳೆಯರು ಇದಕ್ಕೆ ಅಪ್ಲೈ ಮಾಡ್ಬೋದು, ಯಾವ್ಯಾವ ಮಹಿಳೆಯರು ಅಪ್ಲೈ ಮಾಡೋ ಹಾಗಿಲ್ಲ, ಮತ್ತು ಇಲ್ಲಿ ಮುಖ್ಯವಾಗಿ ಇಲ್ಲಿ ಒಂದು ಯೋಜನೆಗೆ ಅಪ್ಲೈ ಮಾಡಿದಾಗ ಏನೇನು ನಮಗೆ ಬೆನಿಫಿಟ್ಸ್ಗಳು ಸಿಗುತ್ತೆ, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ಇಂತಿಷ್ಟು ದಿನದವರೆಗೂ ಇಂತಿಷ್ಟು ಅಮೌಂಟ್ ಅಂತೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರೋದಿದೆ, ಎಷ್ಟು ಬರುತ್ತೆ ನಮಗೆ, ಲಾಸ್ಟ್ ಡೇಟ್ ಏನಿದೆ, ಆ್ಯಂಡ್ ಇಲ್ಲಿ ಮತ್ತೆ ಇನ್ನಿತರ ಏನಾದರೂ ಸೌಲಭ್ಯಗಳು ಕೊಡ್ತಾ ಇದ್ದಾರೆ ಈ ಯೋಜನೆ ಅಡಿಯಲ್ಲಿ, ಎಲ್ಲ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತು ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಮೊದಲು ನೋಡಿ, ನಂತರ ಇಲ್ಲಿ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಓಕೆ, ಸೊ ಇಲ್ಲಿ ಮೊದಲಿಗೆ ನಾವಿವಾಗ ಮಾತಾಡೋಣ ಇಲ್ಲಿ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಈ ಒಂದು ಘೋಷಣೆಗೆ. ಸೊ ಮುಖ್ಯವಾಗಿ ಯಾರ್ಯಾರು ಅರ್ಜಿನ ಸಲ್ಲಿಸಬಹುದು ಅಂತ. ಮುಖ್ಯವಾಗಿ ಇಲ್ಲಿ ಅರ್ಜಿ ಸಲ್ಲಿಸಬೇಕಾದರೂ ನಿಮ್ಮ ಹತ್ರ ದಾಖಲೆಗಳು ಇವು ಇರಬೇಕು. ಈ ದಾಖಲೆಗಳಿದ್ದರೆ ಮಾತ್ರ ನೀವು ಅಪ್ಲೈ ಮಾಡ್ಬೋದು. ಓಕೆ, ಮೊದಲೇದು ಆಧಾರ್ ಕಾರ್ಡ್ ಇರಬೇಕು ನಿಮ್ಮದು, ನಿಮ್ಮದೇ ಹೆಸರಲ್ಲಿರುವಂಥ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇಲ್ಲ ಅಂದರೆ ಡೂಪ್ಲಿಕೇಟಿಗೆ ಅಪ್ಲೈ ಮಾಡಿ ನಂತರ ಅದನ್ನು ತೊಗೊಳ್ಳಿ. ರೇಷನ್ ಕಾರ್ಡು ಕಡ್ಡಾಯವಾಗಿ ಬೇಕೇ ಬೇಕು. ಯಾರಿಗೆ ರೇಷನ್ ಕಾರ್ಡ್ ಇರೋದಿಲ್ವೋ ಮನೆಯಲ್ಲಿ, ಸೊ ಅವ್ರು ಅಪ್ಲೈ ಮಾಡೋ ಹಾಗಿಲ್ಲ ಹೆಣ್ಮಕ್ಳು. ಓಕೆ, ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ, ಮೊಬೈಲ್ ನಂಬರ್ ಎಲ್ಲರ ಹತ್ರ ಇದ್ದೇ ಇರುತ್ತೆ, ನೀವು ಅಪ್ಲೈ ಮಾಡ್ಬೋದು. ಬ್ಯಾಂಕ್ ಡೀಟೇಲ್ ಕೂಡ ಬೇಕಾಗುತ್ತೆ, ಒಂದು ಬ್ಯಾಂಕ್ ಅಕೌಂಟು ಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ರೇಷನ್ ಕಾರ್ಡ್ ಇಲ್ಲದೇ ಇರೋರು ಯಾರು ಕೂಡ ಅಪ್ಲೈ ಮಾಡೋಕ್ಕಾಗಲ್ಲ. ಓಕೆ, ಸೊ ಇಲ್ಲಿ ನಿಮಗೆ ಮುಖ್ಯವಾಗಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಉಚಿತ ಹೊಲಿಗೆ ಯಂತ್ರವನ್ನು ಕೊಡ್ತಾ ಇದ್ದಾರೆ. ಇದು ಒಟ್ಟಾರೆ ನಮ್ಮ ದೇಶದಲ್ಲಿ 50,000 ಮಹಿಳೆಯರಿಗೆ ಕೊಡಬೇಕಂತ ಡಿಸೈಡ್ ಆಗಿದೆ. ಸೊ ಮೊದಲು ಬಂದವರಿಗೆ ಇಲ್ಲಿ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಮುಖ್ಯವಾಗಿ ಇಲ್ಲಿ ಅಪ್ಲೈ ಮಾಡಿದ ಮೇಲೆ ನಿಮಗೆ ಅರ್ಜಿ ಸಲ್ಲಿಸಿದ ಮೇಲೆ ಯಾರು ಸೆಲೆಕ್ಟ್ ಆಗ್ತೀರಿ, ಸೊ ಅಲ್ಲಿ ನಿಮಗೆ ಹೇಗಿರುತ್ತೆ ಅಂತಂದರೆ, ಹೊಲಿಗೆ ಮಷೀನು ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ಎಲ್ಲಿಯಾದರೂ ತರಬೇತಿ ತೊಗೊಂಡಿದ್ರೆ ಒಳ್ಳೆಯದು. ಇನ್ ಕೇಸ್ ನೀವೇನಾದರೂ ಹೊಲಿಗೆ ನಮ್ಗೆ ಹೊಲಿಯೋಕ್ಕೆ ಬರಲ್ಲ, ಬಟ್ ಮಷೀನ್ ನಮಗೆ ಬೇಕು, ಮುಂದೆ ಕಲಿತೀವಿ ಅನ್ನೋರಿದ್ದರೆ ಅದೇ ಸರ್ಕಾರದವರು ನಿಮಗೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಹೊಲಿಗೆ ಕಲಿಸ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇದರಲ್ಲಿ ನಿಮಗೆ ಸ್ಟೈಫಂಡು 500 ರೂಪಾಯಿವರೆಗೂ ಅವ್ರು ನಿಮಗೆ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಸೊ ಇಲ್ಲಿ ನಿಮಗೆ ಒಟ್ಟಾರೆ ಅವರು ನಿಮಗೆ ಟ್ರೈನಿಂಗ್ ಏನು ಕೊಡ್ತಾ ಇದ್ದಾರಲ್ವ, ಸೊ ಇದು ಟ್ರೈನಿಂಗ್ ನಿಮಗೆ ಒಟ್ಟಾರೆ 15 ದಿನದವರೆಗೂ ನಡೆಯುತ್ತೆ ಅಂತ ಹೇಳಿದ್ದಾರೆ. 15 ದಿನದಲ್ಲಿ ನಿಮಗೆ ಪ್ರತಿದಿನ 500 ರೂಪಾಯಿ ನಿಮಗೆ ಸ್ಟೈಫಂಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ 50,000 ಮಹಿಳೆಯರಿಗೆ ಇದು ಈ ಲಾಭ ಸಿಗುತ್ತೆ ಕೇವಲ. ಆ್ಯಂಡ್ ಇಲ್ಲಿ ನಿಮಗೆ 15,000 ರೂಪಾಯಿ ನಿಮಗೆ ಮಷೀನ್ ಹೊಸ ತೊಗೊಳೋದಕ್ಕೆ ಅವ್ರು ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂದರೆ 20 ವರ್ಷದಿಂದ 40 ವಯಸ್ಸಿನ ಮಧ್ಯದಲ್ಲಿರುವಂತಹ ಮಹಿಳೆಯರು ಇದಕ್ಕೆ ಅಪ್ಲೈನ ಮಾಡ್ಬೋದು ಅಂತ ಹೇಳಿದ್ದಾರೆ. ಓಕೆ, ಸೊ ಇಲ್ಲಿ ಇದೇ ಒಂದು ಇದು ಮಾರ್ಚಲ್ಲೇ ಲಾಸ್ಟ್ ಡೇಟ್ ಇರೋದು ಸ್ನೇಹಿತರೆ. ಸೊ ಹೀಗಾಗಿ ಯಾರ್ಯಾರು ಅಪ್ಲೈ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಿ. ಆ್ಯಂಡ್ ಇಲ್ಲಿ ಅಪ್ಲೈ ಮಾಡಿದಾಗ ನೀವು ಒಂದು ಅಪ್ಲೈ ಮಾಡುವ 1 ವೀಕು 2 ವೀಕ್ಸ್ ಒಳಗಡೆ ನಿಮಗೊಂದು ಮೆಸೇಜ್ ಬರುತ್ತೆ. ಸೊ ಅಲ್ಲಿ ನೀವು ಶಾರ್ಟ್ ಲಿಸ್ಟ್ ಆಗಿ ನೀವು ಸೆಲೆಕ್ಟ್ ಆಗಿದ್ರೆ ಯೋಜನೆ ಅಡಿಯಲ್ಲಿ ಅಂದರೆ ಅವ್ರು ನಿಮಗೆ ಸಿಲಾಯಿ ಮಷೀನ್ ಅಂದರೆ ಸ್ಟಿಚಿಂಗ್ ಮಷೀನ್ ಕೊಡ್ತೀವಂತ ಹೇಳಿದ್ದಾರೆ. ಓಕೆ, ಆ್ಯಂಡ್ ಇಲ್ಲಿ ನಿಮಗೆ ಹೇಗೆ ನಾವು ಇದಕ್ಕೆ ಅಪ್ಲೈ ಮಾಡೋದು ಅಂತ, ಸೊ ಅದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅರ್ಹತೆ ಬಗ್ಗೆ ಕೂಡ ನಾನು ಇಲ್ಲಿ ಹೇಳ್ಬಿಡ್ತೀನಿ. ಅರ್ಜಿ ಸಲ್ಲಿಸುವ ದಿನಾಂಕ ಏನಿದೆ, ಆ ಒಂದು ದಿನಾಂಕಕ್ಕೆ ಕನಿಷ್ಠ ಪಕ್ಷ ನಿಮ್ಮದು 18 ವರ್ಷ ಪೂರ್ಣಗೊಂಡಿರ್ಬೇಕಂತ ಹೇಳಿದ್ದಾರೆ. ಅರ್ಜಿದಾರರ ತನ್ನ ಸಾಂಪ್ರದಾಯಿಕ ಅಸಂಘಟಿತ ಸ್ವಯಂ ಉದ್ಯೋಗ ಅಂದರೆ ಟೈಲರಿಂಗಲ್ಲಿ ನೀವು ಇರಬೇಕು ಅಂತ ಹೇಳಿದ್ದಾರೆ. ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಯೋಜನೆ ಸಿಗುವಲ್ಲಿ ಲಾಭ ಸಿಗುತ್ತೆ ಅಂತ ಹೇಳಿದ್ದಾರೆ. ಒಂದು ಫ್ಯಾಮಿಲಿ 4 ಮಂದಿ ಹೆಣ್ಮಕ್ಳಿದ್ರೆ ಒಬ್ಬರಿಗೆ ಹೆಣ್ಮಕ್ಳಿಗೆ ಮಾತ್ರ ಸಿಗುತ್ತೆ ಅಂತ ಹೇಳಿದ್ದಾರೆ.
ಆ್ಯಂಡ್ ಅದರಲ್ಲೂ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಅರ್ಜಿದಾರರು ಕಳೆದ 5 ವರ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯ ಪಡೆದಿರಬಾರ್ದು, ಅಂಥವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಆ್ಯಂಡ್ ಈ ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಯಾವುದೇ ರೀತಿ ಒಂದು ಅವಕಾಶ ಇರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಗೌರ್ಮೆಂಟ್ ಜಾಬ್ ಏನಾದರೂ ಮಾಡ್ತಾ ಇದ್ರೆ ಮನೇಲಿ ಯಾರಾದರೂ, ಸೊ ನಿಮಗೆ ಈ ಲಾಭ ಸಿಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಓಕೆ, ಆ್ಯಂಡ್ ಇಲ್ಲಿ ನೀವು ಅಪ್ಲೈ ಮಾಡ್ಬೋದು. PM Vishwakarma ಅಧಿಕೃತ ವೆಬ್ಸೈಟ್ ಏನಿದೆ, ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆ್ಯಂಡ್ ಅದಲ್ಲೂ ಕೂಡ ಅಥವಾ ನಿಮ್ಮ ಗ್ರಾಮ ಪಂಚಾಯತಿ ಅಂತ ಇರುತ್ತೆ ನೋಡಿ, ಹಳ್ಳಿಯವರಾಗಿದ್ದರೆ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಗ್ರಾಮ ಪಂಚಾಯತಿ ಹತ್ತಿರದಲ್ಲಿ CSC ಅಂತ ಒಂದು ಕೇಂದ್ರ ಇರುತ್ತೆ. ಅಲ್ಲಿ ಹೋಗಿ ಕೇಳಿದರೆ ಹೇಳ್ತಾರೆ ಯಾರಾದರೂ ಗ್ರಾಮ ಪಂಚಾಯತಿಲಿ CSC ಕೇಂದ್ರ ಅಂದರೆ ಎಲ್ಲಿರುತ್ತೆ ಅಂತ. ಅವ್ರಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಅವ್ರಿಗೆ ಭೇಟಿಯಾಗಿ ಅಲ್ಲೊಂದು ಫಾರ್ಮ್ ಫಿಲಪ್ ಮಾಡಿ ನೀವು ಅವರಿಗೆ ಕೊಡಬೇಕಾಗುತ್ತೆ. ಓಕೆ, ಸೊ ಇಲ್ಲ ಅಂತಂದರೆ ನೀವು ಆನ್ಲೈನ್ ಹೋಗ್ಬಿಟ್ಟು pmvishwakarma.government.in ಈ ಒಂದು ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಹೇಳಿದ್ದೇನೆ ಅಂತ ಅನ್ಕೋತೀನಿ. 18 ವಯಸ್ಸು ಮೇಲ್ಪಟ್ಟವರು 40 ವಯಸ್ಸಿನ ಮಧ್ಯದಲ್ಲಿರೋ ಹೆಣ್ಮಕ್ಳಿಗೆ ಮಾತ್ರ ಇದು ಸಿಗುತ್ತೆ ಲಾಭ ಅಂತ ಹೇಳಿದ್ದಾರೆ. ಓಕೆ, ಸೊ I hope ನಿಮಗೆಲ್ಲ ಇದು ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸುಮಾರು ಜನ ಹೆಣ್ಮಕ್ಳು ಹೇಳ್ತಾ ಇದ್ರಿ, ನಾವು ಹೊಲಿಗೆ ಬರುತ್ತೆ ಬಟ್ ಅದು ಇವಾಗ ಮಷಿನ್ ಇಲ್ಲ ಅಥವಾ ಏನೇನೋ ಸಮಸ್ಯೆ ಇರುತ್ತೆ. ತುಂಬ ಬಡ ಜನ ಹೆಣ್ಮಕ್ಳು ಇದ್ದೀರಿ, ಬಟ್ ಅದು ಎಲ್ಲಿಯೂ ಅಪ್ಲೈ ಮಾಡೋಕ್ಕಾಗ್ತಿಲ್ಲ ಅಥವಾ ನಮಗೆ ಸಿಲಾಯಿ ಮಷಿನ್ ತೊಗೊಳೋದಕ್ಕೆ ಅಷ್ಟೊಂದು ದುಡ್ಡಿಲ್ಲ ಅನ್ನೋರಿದ್ದರೆ ಈ ಅಪರ್ಚುನಿಟಿ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಈ ಒಂದು ವೆಬ್ಸೈಟಿಗೆ ಹೋಗಬೇಕಾಗುತ್ತೆ. vishwakarma.government.in ಅಂತ ಹೇಳ್ಬಿಟ್ಟು ನೀವು ಟೈಪ್ ಮಾಡಿದ್ರೆ ಅಂದರೆ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಮತ್ತು ನಿಮ್ದು ಇಲ್ಲಿ ಒಂದು ಕ್ಯಾಪ್ಚರ್ನ ಟೈಪ್ ಮಾಡಿ ಹಾಕ್ಬಿಟ್ಟು ನಂತರ ಇಲ್ಲಿ ಲಾಗಿನ್ ಮಾಡಬೇಕಾಗುತ್ತೆ. ನಂತರ ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡಿ ನೇರವಾಗಿ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ. ಓಕೆ, vishwakarma.government.in ಈ ಒಂದು ವೆಬ್ಸೈಟಿಗೆ ನೀವು ಹೋಗ್ಬಿಟ್ಟು ಸರ್ಚ್ ಮಾಡಿ ಅಪ್ಲೈ ಮಾಡಿ. ಓಕೆ, ಸೊ ಇದು ಇವತ್ತಿನ ಒಂದು ಮಾಹಿತಿ. I hope ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಬರುವಂಥ ದಿನದಲ್ಲಿ ಒಂದು ಹೊಲಿಗೆ ರಿಲೇಟೆಡ್ ಕೂಡ ಸುಮಾರು ವೀಡಿಯೋಸ್ಗಳನ್ನ ತರ್ತಾ ಇದ್ದೀನಿ ನಾನು. ಸೊ ಆ ವೀಡಿಯೋಸ್ಗಳು ನಿಮ್ಗೆ ಹೆಲ್ಪ್ ಆಗುತ್ತೆ, ಮಷೀನ್ ನಿಮಗೆ ಸಿಕ್ಕರೆ ಇನ್ನೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಷಯ ಹೇಳಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದ್ದರೆ ಮತ್ತು ಯಾರಾದರೂ ಅಪ್ಲೈ ಮಾಡೋರು ನಿಮ್ಗೆ ಗೊತ್ತಿರೋ ಯಾರಾದರೂ ಇದ್ದರೆ ಪ್ಲೀಸ್ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಬೇಗ. ಆ್ಯಂಡ್ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಇದೇ ತಿಂಗಳು ಲಾಸ್ಟ್ ಡೇಟ್ ಇರೋದು. ಓಕೆ, ಇನ್ನೊಂದು 15 ದಿನ ಮಾತ್ರ ಇದೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ.